ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೋರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನುವ ಸರಿಯಾದ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡ್ರೈ ಫ್ರೂಟ್ಸ್ನಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರುವ ಪೋಷಕ ಸತ್ವಗಳು ಯಥೇಚ್ಛವಾಗಿ ಸಿಗ್ತವೆ. ಯಾವ ಕೊರತೆ ಇದ್ದರೂ ಕೂಡ ಶರೀರದಲ್ಲಿ ವಿಟಮಿನ್ಸ್ಗಳ ಕೊರತೆ ಹೆಚ್ಚಾಗ್ತದೆ ಇತ್ತೀಚಿನ ದಿನಗಳಲ್ಲಿ. ವಿಟಮಿನ್ಸ್ಗಳಲ್ಲಿ ಮುಖ್ಯವಾಗಿ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಮತ್ತು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ ಅಂತ ಕರೀತಾರೆ. ಅಂಥ ವಿಟಮಿನ್ಸ್ಗಳ ಕೊರತೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತದೆ. ಹಾಗೆ ಮುಖ್ಯವಾಗಿ ಪ್ರೋಟೀನಿನ ಕೊರತೆ ಹೆಚ್ಚಾಗಿ ಕಾಣಿಸ್ತಾ ಇರೋದ್ರಿಂದ ಶರೀರದಲ್ಲಿ ಆ ಶಕ್ತಿಯ ಕೊರತೆ ಹೆಚ್ಚಾಗ್ತದೆ. ವಿಟಮಿನ್ಸ್ಗಳ ಕೊರತೆಯಿಂದ ನಮ್ಮ ಶರೀರದ ಸಿಸ್ಟಮ್ ಅಂದರೆ ಹೃದಯ ಬಡಿತದ ಒಂದು ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆ, ಮೆದುಳಿನ ಒಂದು ಕ್ರಿಯಾಶಕ್ತಿಯ ವ್ಯವಸ್ಥೆ, ನರಮಂಡಲದ ವ್ಯವಸ್ಥೆ ಹಾಗೂ ಶರೀರದಲ್ಲಿ ಟಾಕ್ಸಿನನ್ನು ಎಲಿಮಿನೇಷನ್ ಮಾಡ್ತಕ್ಕಂಥ ಡಿಟಾಕ್ಸಿಫಿಕೇಷನ್ ಸಿಸ್ಟಮ್, ಅದು ಒಂದು ವ್ಯವಸ್ಥೆ, ಮಸಲ್ ಸಿಸ್ಟಮ್, ನರ್ವಸ್ ಸಿಸ್ಟಮ್, ಈ ಸಿಸ್ಟಮ್ಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕಾದ್ರೆ ಮುಖ್ಯವಾಗಿ ವಿಟಮಿನ್ಸ್ಗಳ ಅಗತ್ಯತೆ ಇರುತ್ತೆ. ಪ್ರೋಗ್ರಾಮಿಂಗ್ ಒಂದು ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಶಕ್ತಿ ವಿಟಮಿನ್ಸ್ಗಳಲ್ಲಿದೆ. ಒಂದೇ ಒಂದು ಉದಾಹರಣೆ, ವಿಟಮಿನ್ B12 ಕೊರತೆ ಆಯಿತು ಅಂತ ತಿಳ್ಕೊಳ್ಳಿ, ತಲೆ ಸುತ್ತಕ್ಕೆ ಬರ್ತದೆ. ಅಂದರೆ ಮೆದುಳಿನ ಜೀವಕೋಶಗಳಿಗೆ ತೊಂದರೆ ಉಂಟಾಗಿ ತಲೆ ಸುತ್ತದೆ. ಹೃದಯದ ಜೀವಕೋಶಗಳಿಗೆ ತೊಂದರೆ ಉಂಟಾಗಿ ಹೃದಯ ಬಡಿತ ಹೆಚ್ಚಾಗುತ್ತೆ. ನೋಡಿ, ಒಂದು ವಿಟಮಿನ್ B12 ಕೊರತೆಯಿಂದ ಎಂಥ ನಮ್ಮ ಮೇನ್ ವೈಟಲ್ ಆರ್ಗನ್ಸ್ಗಳ ಮೇಲೆ ಇದರ ದುಷ್ಪ್ರಭಾವ ಆಗುತ್ತೆ ಅಂತ ಹೇಳಿ. ಸುಸ್ತು, ನಿಶಕ್ತಿ, ಉಸಿರು ಏದುಸಿರು ಬರ್ತಕ್ಕಂಥದ್ದು, ಇವೆಲ್ಲ ವಿಟಮಿನ್ B12 ಕೊರತೆಯ ಸಮಸ್ಯೆಗಳು. ಹಾಗೆ ಹಲವಾರು ವಿಟಮಿನ್ಸ್ಗಳು, ವಿಟಮಿನ್ K ಆಗಿರ್ಬೋದು, ವಿಟಮಿನ್ B1 ಆಗಿರ್ಬೋದು, ವಿಟಮಿನ್ B2 ಆಗಿರ್ಬೋದು, ವಿಟಮಿನ್ B3 ಆಗಿರ್ಬೋದು, B6, B12 ಹೀಗಿರ್ತವೆ. ಹಾಗೆ vitamin A, vitamin B, vitamin C, ಹೀಗೆಲ್ಲ ವಿಟಮಿನ್ D, ಇವೆಲ್ಲ ವಿಟಮಿನ್ಗಳು ಮುಖ್ಯವಾಗಿ ಶರೀರದ ಕ್ರಿಯಾಶಕ್ತಿಗೆ, ಪ್ರೋಟೀನು ಶರೀರದ ಬಲಕ್ಕೆ ಪ್ರಧಾನವಾಗಿ ನಾನು ಹೇಳ್ತಾ ಇರೋದು, ಹಾಗೂ ಮಿನರಲ್ಸು ಶರೀರದ ಬಲವರ್ಧನೆಗೆ, ಪೋಷಣೆಗೆ, ಸಪ್ತಧಾತುಗಳ ಶಕ್ತಿಗೆ, ಏಕೆಂದರೆ ಕ್ಯಾಲ್ಸಿಯಂ ಆಗಿರ್ಬೋದು, ಐರನ್ ಆಗಿರ್ಬೋದು, ಇವೆಲ್ಲ ಮಿನರಲ್ಸ್ಗಳಲ್ಲೇ ಬರ್ತವೆ. ಜಿಂಕ್ ಆಗಿರ್ಬೋದು, ಇಂಥ ಮಿನರಲ್ಸ್ಗಳು ಶರೀರದ ವಿಕಾಸವನ್ನು, ಅಂದರೆ ಭ್ರೂಮಣ ಅಂತ ಕರೀತಾರೆ ವಿಕಾಸವನ್ನು, ಆಮೇಲೆ ಶರೀರದ ಬಲವರ್ಧನೆಯನ್ನು ಹಾಗೂ ಶರೀರದ ಸಿಸ್ಟಮನ್ನು ರಿಫ್ರೆಶ್ ಮಾಡುವ, ಡಿಜನ್ರೇಷನ್ ಆಗಿರ್ತಕ್ಕಂಥ ಕೋಶಗಳನ್ನು ರೀಜನ್ರೇಷನ್ ಮಾಡೋ ಶಕ್ತಿಯನ್ನು ನಾವು ಮಿನರಲ್ಸ್ಗಳಲ್ಲಿ ಕಾಣಬಹುದು. ಐರನ್ ಕೊರತೆಯಿಂದ ಏನೆಲ್ಲ ಆಗ್ತದೆ ಶರೀರದಲ್ಲಿ? ಸಂಪೂರ್ಣವಾಗಿ ಇಡೀ ಶರೀರಕ್ಕೇ ತೊಂದರೆ ಆಗ್ತದೆ ಅಲ್ವಾ? ಅದು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಮಿನರಲ್. ಹಾಗೆ ಇನ್ನು ಫೈಬರ್ನ ವಿಚಾರಕ್ಕೆ ಬಂದರೆ, ಫೈಬರು ಕೂಡ ನಮ್ಮ ಶರೀರದ ಶುದ್ಧೀಕರಣದ ಮುಖ್ಯವಾಗಿರ್ತಕ್ಕಂಥ ಶಕ್ತಿ. ಕೋಲನ್ ಹೆಲ್ತ್ ಅಂತ ಏನು ಹೇಳ್ತಾರೆ, ನಮ್ಮ ಕರುಳಿನ ಆರೋಗ್ಯಕ್ಕೆ ಫೈಬರ್ ಬಹಳ ಮುಖ್ಯ. ಫೈಬರ್ ಕೊರತೆಯಿಂದ ಅಲ್ಸರೇಟಿವ್ ಕೊಲೈಟಿಸ್, ಲಿವರ್ ಸಿರೋಸಿಸ್ ಹಾಗೂ ಹಲವಾರು ಇನ್ಫ್ಲಮೇಟರಿ ಡಿಸೀಸ್ಗಳು ಬರ್ತವೆ. ಉರಿಯೂತದ ಸಮಸ್ಯೆಯಿಂದ ಬರುವ ಎಲ್ಲ ಬ್ಲಾಕೇಜ್ಗಳು, ಹೆಮರೇಜ್ಗಳು ಎಲ್ಲ ಫೈಬರ್ನ ಕೊರತೆಯಿಂದ ಆಗ್ತವೆ. ಶರೀರದ ಟಾಕ್ಸಿಸಿಟಿ ಕಮ್ಮಿ ಆಗಬೇಕಂದ್ರೆ ಫೈಬರ್ ಬಹಳ ಮುಖ್ಯ. ಹೀಗೆ ವಿಟಮಿನ್ಸ್, ಪ್ರೋಟೀನ್, ಮಿನರಲ್ಸ್, ಫೈಬರ್, ಬೇಕಾದ ನಿಗದಿತ ಪ್ರಮಾಣವಾಗಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಎಲ್ಲ ಅಂಶಗಳು ಸಮರ್ಪಕವಾಗಿ ಸಿಗೋದು ಡ್ರೈ ಫ್ರೂಟ್ಸ್ಗಳಲ್ಲಿ. ಅಂಥ ಡ್ರೈ ಫ್ರೂಟ್ಸ್ಗಳಲ್ಲಿ ಜೀವಶಕ್ತಿಯನ್ನು ನಾವು ಹೆಚ್ಚಿಸಿ ಸೇವನೆ ಮಾಡೋದ್ರಿಂದ ನಮಗೆ ಅದರ ಲಾಭ 100 ಪಟ್ಟು ಹೆಚ್ಚಿಗೆ ಸಿಗುತ್ತೆ. ಡ್ರೈ ಫ್ರೂಟ್ಸನ್ನು ನೀವು ನಾರ್ಮಲಾಗಿ ತಂದು ತಿನ್ನೋದು ಬೇರೆ, ಅದರ ಪ್ರಭಾವ ಇನ್ನಷ್ಟು 100 ಪಟ್ಟು ಅದರ ಶಕ್ತಿ ನಮಗೆ ಹೆಚ್ಚಿಗೆ ಸಿಗಬೇಕಂದ್ರೆ, ಯಾಕಂದರೆ ಡ್ರೈ ಫ್ರೂಟ್ಸು ತುಂಬ ದುಬಾರಿ, ಕಡಿಮೆ ಖರ್ಚಿನಲ್ಲಿ ಸಿಗಲ್ಲ. ಅಷ್ಟು ದುಬಾರಿ ಕೊಟ್ಟು ದುಡ್ಡು ಕೊಟ್ಟು ತಂದು ಅದರ ಪರಿಪೂರ್ಣ ಲಾಭವನ್ನು ನಾವು ತೆಗೆದುಕೊಳ್ಳೋದು ಗೊತ್ತಿಲ್ಲ ಅಂದರೆ ವೇಸ್ಟ್ ಆಗ್ತದೆ. ಅದಕ್ಕೆ ಡ್ರೈ ಫ್ರೂಟ್ಸನ್ನು ಸೇವನೆ ಮಾಡುವ ಸರಿಯಾದ ವಿಧಾನ ಅಂದರೆ ನೆನೆಸಿ ಸೇವನೆ ಮಾಡಬೇಕು. ಯಾವುದೇ ಡ್ರೈ ಫ್ರೂಟ್ಸನ್ನು ದಿನಕ್ಕೆ ಒಂದು 2-3 ಡ್ರೈ ಫ್ರೂಟ್ಸು ನೀವು ತಿನ್ನಬಹುದು. ಒಂದೆರಡು ಖರ್ಜೂರ, ಒಂದು 4 ಬಾದಾಮಿ, ಒಂದು 4 ಗೋಡಂಬಿನಾದರೂ ತಿನ್ನಬಹುದು. ಅಥವಾ 2 ಅಂಜೀರ, 2 ಗೋಡಂಬಿ, ಒಂದು 4 ಬಾದಾಮಿನಾದ್ರು ತಿನ್ಬೋದು. ಹೀಗೆ ಅಥವಾ ಒಂದು 8-10 ಪಿಸ್ತಾ, ಒಂದು 10 ಒಣ ದ್ರಾಕ್ಷಿ, ಒಂದೆರಡು ಖರ್ಜೂರ, ಹೀಗೆ ಯಾವುದಾದ್ರೂ ಒಂದು 2-3 ಡ್ರೈ ಫ್ರೂಟ್ಸ್ಗಳನ್ನು ತಿನ್ನಬೇಕು. ಎಲ್ಲವೂ ಒಂದೇ ಸರಿ ತಿನ್ನೋದು ಅತಿ ಆದರೆ ಏನಾಗುತ್ತೆ, ಅದರಿಂದ ಅಷ್ಟೊಂದು ಉಪಯೋಗ ಆಗಲ್ಲ. ಅಮೃತನ ವಿಷ ಅಂತ ಹೇಳ್ತಾರೆ ಹಾಗೆ. ಹಾಗೆ ಯಾವುದಾದ್ರೂ 2 ರಿಂದ 3 ಡ್ರೈ ಫ್ರೂಟ್ಸ್ಗಳು ನೀವು ಪ್ರತಿದಿನಕ್ಕೆ ಸೇವನೆ ಮಾಡೋದು. ನೆನೆಸಿ ಬೆಳಗ್ಗೆ ಚೆನ್ನಾಗಿ ಅದನ್ನು ರಾತ್ರಿ ನೆನೆಸ್ಬೇಕು, ಬೆಳಗ್ಗೆ ಎದ್ದು ಅಗದಗದು ತಿನ್ನಬೇಕು. ನೆನೆಸೋದ್ರಿಂದ ಏನಾಗುತ್ತೆ ಅಂದರೆ ನೋಡಿ, ಜಲತತ್ವ ಅಂತಿದೆಯಲ್ಲ, ಜಲತತ್ವದಲ್ಲಿ ಅಗ್ನಿತತ್ವ ಇದೆ, ಆಕಾಶ ತತ್ವ ಇದೆ, ವಾಯುತತ್ವ ಇದೆ, ಜಲತತ್ವ ಇದೆ. ಆಕಾಶದಿಂದ ವಾಯುತತ್ವ, ವಾಯುವಿನಿಂದ ಅಗ್ನಿತತ್ವ, ಅಗ್ನಿಯಿಂದ ಜಲತತ್ವದ ಒಂದು ಸಂಯೋಜನೆ ಆಗ್ತಕ್ಕಂಥದ್ದು. ಪ್ರಕೃತಿ ವಿಜ್ಞಾನ, ಪದಾರ್ಥ ವಿಜ್ಞಾನ, ಇವೆಲ್ಲ ನಮ್ಮ ಆಯುರ್ವೇದದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ವಿಚಾರಗಳು. ಹಾಗೆ ಇವುಗಳು ಏನಂದರೆ ನಮ್ಮ ಶರೀರದ ಜೀವಕೋಶಗಳನ್ನು ಪ್ರಫುಲ್ಲಿತಗೊಳಿಸುವ ಅಂಶಗಳು ಅದರಲ್ಲಿ ಜಾಗೃತವಾಗಿರ್ತವೆ ನೆನೆಸಿದಾಗ.
ಈ ಒಂದು ಸಣ್ಣ ಬೀಜ ಪ್ರಕೃತಿಯ ಸಂಯೋಗದಿಂದ ದೊಡ್ಡ ವೃಕ್ಷ ಆಗತ್ತೆ. ಆಲದ ಮರದ ಬೀಜ ಚಿಕ್ಕದಿರ್ತದೆ, ಆ ಬೀಜದಲ್ಲಿ ವೃಕ್ಷ ಅಡಗಿದೆ. ಹಾಗೆ ಅದು ಜಾಗೃತಿ ಆಗಬೇಕು. ಕಲ್ಲಲ್ಲಿ ಹೊನ್ನುಂಟು, ಆಕಳ ಮೈತುಂಬ ಎಲ್ಲ ಹಾಲಿದೆ, ಆದರೆ ಬರೋದು ಕೆಚ್ಚಲಲ್ಲಿ. ಕಿವಿ ಹಿಂಡಿದ್ರೆ ಹಾಲು ಬರೋದಿಲ್ಲ. ಹಾಗೆ ಜಾಗೃತ ಅವಸ್ಥೆಯಲ್ಲಿ ಅದು ಉತ್ಪತ್ತಿಯಾಗೋದು ಕೆಚ್ಚಲಲ್ಲಿ. ಕಲ್ಲಲ್ಲಿ ಹೊನ್ನಿದೆ, ಅದನ್ನು ಸೋಸಿದಾಗ ಸಿಗ್ತದೆ. ಪ್ರಫುಲ್ಲಿತವಾಗಿರ್ತಕ್ಕಂಥ ಆ ಒಂದು ಬಂಗಾರದ ಗಣಿಯನ್ನು ನೋಡಿ ಆ ಮಣ್ಣನ್ನು ಪರೀಕ್ಷೆ ಮಾಡಿ ಅದನ್ನು ಸೋಸಿದಾಗ ಅದರಲ್ಲಿ ಚಿನ್ನ ಬರ್ತದೆ. ಹಾಗೆ ಸೋಸೋದು, ಅದರಲ್ಲಿರ್ತಕ್ಕಂಥ ಎಕ್ಸ್ಟ್ರಾಕ್ಟನ್ನು ನಾವು ಹೊರಹೊಮ್ಮಿಸೋದು, ಈ ಪ್ರೊಸೀಜರ್ ಇದೆಯಲ್ಲ, ಇದು ಪ್ಯೂರಿಟಿಯನ್ನು ನಮಗೆ ಕೊಡ್ತದೆ. ಅದೇ ರೀತಿಯಾಗಿ ಡ್ರೈ ಫ್ರೂಟ್ಸಲ್ಲಿರ್ತಕ್ಕಂಥ ಜೀವಸತ್ವಗಳನ್ನು ವಿಕಾಸಗೊಳಿಸುವ ಶಕ್ತಿ ಈ ಒಂದು ನೆನೆಸೋದ್ರಿಂದ ಅಲ್ಲಿ ಸೃಷ್ಟಿಯಾಗ್ತದೆ. ಅದರಲ್ಲಿ ಜೀವ ವಿಕಾಸ ಆಗುತ್ತೆ. ಆ ನೆನೆಸಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ನಾವು ತಿಂದರೆ, ಯಾಕಂದರೆ ಆಲ್ಮೋಸ್ಟ್ ಡ್ರೈ ಫ್ರೂಟ್ಸ್ಗಳು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿದ್ದಾವೆ, ಹೀಟ್ ಅವು. ಆ ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿರೋದ್ರಿಂದ ಅವು ನೆನೆಸಿದಾಗ ಅದರಿಂದ ಆಗ್ತಕ್ಕಂಥ ಪಿತ್ತ ವಿಕಾರಗಳನ್ನು ನಾವು ತಡಿಬೋದು. ಹಾಗಾಗಿ ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ಸೇವನೆ ಮಾಡೋದನ್ನು ಕಲೀರಿ. ಇದನ್ನು ಬಿಟ್ಟರೆ ಬಹಳ ತೊಂದರೆ ಆಗುತ್ತೆ. ಅದಕ್ಕಾಗಿ ನೀವು ಕೆಲವು ಸಂದರ್ಭದಲ್ಲಿ ಪಿತ್ತ ಪ್ರಕೃತಿ ಇರೋರು ನೆನೆಸದೆ ಹಾಗೆ ಡ್ರೈ ಫ್ರೂಟ್ಸ್ ತಿಂದರೆ ಪಿತ್ತ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನೆನೆಸಿ ತಿಂದರೆ ವಾತ ಪ್ರಕೃತಿ ಇರೋರು, ಪಿತ್ತ ಪ್ರಕೃತಿಯರು, ಕಫ ಪ್ರಕೃತಿಯರು ಯಾರು ಬೇಕಾದ್ರೂ ಸೇವನೆ ಮಾಡ್ಬೋದು. ಪ್ರಕೃತಿಯನ್ನು ಸಮತೋಲನಗೊಳಿಸಿ ಶಕ್ತಿಯನ್ನು ಕೂಡ ಹೆಚ್ಚಿಸ್ತಕ್ಕಂಥ, ಅದರ ಪ್ರಭಾವವನ್ನು ಕೂಡ ಹೆಚ್ಚಿಸ್ತಕ್ಕಂಥ ಒಂದು ವ್ಯವಸ್ಥೆ ಯಾವಾಗ ಬರ್ತಂದರೆ ಡ್ರೈ ಫ್ರೂಟ್ಸ್ಗಳು ನೆನೆಸ್ದಾಗ ಬರ್ತದೆ. ಅದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನ ತಿನ್ನುವ ಸರಿಯಾದ ವಿಧಾನ ನೆನೆಸಿ ತಿನ್ನೋದು ಅಂತಕ್ಕಂಥ ಮಾತನ್ನು ಮತ್ತೆ ತಮಗೆ ಸ್ಪಷ್ಟಪಡಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೇವೆ ನಾವು. ಅಲ್ಲಿ ಮನುಷ್ಯರ ಒಂದು ಆರೋಗ್ಯದ ಮೂಲ ಕಾರಣಗಳನ್ನು ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಆರೋಗ್ಯಕ್ಕೆ ಮೂಲ ಕಾರಣ, ಅನಾರೋಗ್ಯಕ್ಕೆ ಮೂಲ ಕಾರಣಗಳೇನು, ಆರೋಗ್ಯವಾಗಿ ಬದುಕಲಿಕ್ಕೆ ಮೂಲ ಒಂದಿಷ್ಟು ವಿಚಾರಗಳೇನು, ಅದರ ಬಗ್ಗೆ ತಿಳಿಸಿಕೊಡ್ತೇವೆ. yoga, pranayama, ಧ್ಯಾನ, ಜೊತೆಗೆ ಆಹಾರ ಪದ್ಧತಿ, ಇವನ್ನೆಲ್ಲ ಅಲ್ಲಿ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇವೆ. ಆಹಾರವೇ ಪರಮ ಔಷಧಿ, ಯೋಗವೇ ಆರೋಗ್ಯದ ಮೂಲ ಶಕ್ತಿ ಅಂತಕ್ಕಂಥ ವಿಚಾರಗಳನ್ನು ಪ್ರಾಕ್ಟಿಕಲ್ಲಾಗಿ ನಿಮಗೆ ತಿಳಿಸುವ ಶಿಬಿರಗಳು. ಅಲ್ಲಿ ಹಾಜರಾಗಿ ನಿಮ್ಮ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ನೀವು ಏನಂದರೆ ಪರಿಹಾರವನ್ನು, ಥೆರಪಿ ಯೋಗವನ್ನು ಕಲ್ತ್ಕೊಂಡು ಪರಿಹಾರವನ್ನು ಕಂಡುಕೊಳ್ಬೋದು. ಜೊತೆಗೆ ಔಷಧಿರಹಿತವಾದ ಆರೋಗ್ಯವಂತ ನೆಮ್ಮದಿ ಜೀವನವನ್ನು ನೀವು ನಡೆಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತದೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.